ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಅಂತಿದೆ ಸ್ನೇಹಿತರೆ. ಇದ್ರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ ಸ್ನೇಹಿತರೆ. ನಾವು ಸೇವನೆ ಮಾಡುವಂತಹ ಆಹಾರ, ಸೇವನೆ ಮಾಡುವಂತಹ ನೀರು ಈ ಇತ್ಯಾದಿಗಳಿಂದ ಅನೇಕ ರೀತಿಯ ಈ ಎದೆ ಉರಿ ಬರ್ತದೆ. ಅದು ಬರಲಿಕ್ಕೆ ಕಾರಣ ಈ ಮಸಾಲೆ ಐಟಮ್ಸ್ ಆರ್ ಸ್ಪೈಸ್ ಐಟಮ್ಸ್ ಜಾಸ್ತಿ ಎತ್ಕೊಂಡಾಗ ಅಲ್ಲಿ ಸ್ವಲ್ಪ ಉರಿ ಬರ್ತದೆ. ಅನೇಕ ನಮ್ಮ ಸ್ನೇಹಿತರು ತಿಳಿಸಿದ್ದೀನಿ ಪ್ರಾಕ್ಟಿಕಲಾಗಿ. ಆ ಒಂದು ಸಮಯದಲ್ಲಿ ಅವ್ರಿಗೆ ತೋಚಲ್ಲ, ಏನೂ ತೋಚಲ್ಲ, ತಕ್ಷಣ ಹೋಗಿ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗ್ಬಿಡ್ತಾರೆ. ಯಾವಾಗ ಅಡ್ಮಿಟ್ ಆಗ್ತಾರೋ ಅವರು ಆ ಟೆಸ್ಟು ಈ ಟೆಸ್ಟು ಆ ಕಡೆ ಈ ಕಡೆ ಇದು ಮಾಡಿ ಸ್ಕ್ಯಾನಿಂಗ್ ಮಾಡಿ ಮತ್ತೊಂದು ಮಾಡಿ ಇದೊಂದು ಮಾಡಿ ಲಾಸ್ಟಿಗೆ ಕೊನೆಗೆ ಅವರು ಇಲ್ಲ ಇದನ್ನು ನಾವು ಬೈಪಾಸ್ ಮಾಡಬೇಕಾಗುತ್ತೆ ಅಂತ. ಇದು ನಮಗೆ ಪ್ರಾಣ ಅಂದರೆ ಪ್ರತಿಯೊಬ್ಬರಿಗೂ ಭಯನೇ, ಯಾರೋ ಪ್ರಾಣ ಇದು ಮಾಡೋಕ್ಕಾಗಲ್ಲ, ಪ್ರತಿಯೊಬ್ಬರಿಗೂ ಭಯ ಬರ್ತದೆ ಪ್ರಾಣ ಅಂದರೆ. ಆಗೇನು ಮಾಡ್ತಾರೆ, ಅಪ್ಪ ಇನ್ನೇನು ಗೊತ್ತಿಲ್ಲ ಸ್ವಲ್ಪ ಇದು ಮಾಡಿಬಿಡಿ, ನಮಗೆ ಪ್ರಾಣ ಉಳಿದ್ರೆ ಸಾಕು ಅಂತ ಇದು ಮಾಡ್ತಾರೆ. ಆಗ ಅವರು ಅವ್ರಿಗೂ ಸಮ್ ಟೈಮ್ ಗೊತ್ತಾಗಲ್ಲ ಏನು ಅಂತ, ಯಾವ ಸ್ಕ್ಯಾನಿಂಗಲ್ಲಿ ಯಾವ ಬ್ಲಡ್ ಟೆಸ್ಟಲ್ಲಿ ಏನು ಅವ್ರಿಗೂ ಗೊತ್ತಾಗಲ್ಲ, ಅವ್ರಿಗೂ ಭಯ, ಅಯ್ಯೋ ಪೇಷೆಂಟ್ ಬಂದವರೇ ಅವ್ರು ಉಳಿಸ್ಬೇಕು ಅಂತ. ಕೊನೆಯಲ್ಲಿ ನಮ್ಮ ಸ್ನೇಹಿತರು ಕೆಲವ್ರಿಗೆ ಆಗಿದೆ. ಕೊನೆಯಲ್ಲಿ ಇದು ಸ್ವಲ್ಪ ಗ್ಯಾಸ್ಟ್ರಿಕ್ಕು ತೊಂದರೆಯಿಂದ ಹಿಂಗಾಗಿದೆ, ಅಥವಾ ಅಸಿಡಿಟಿಯಿಂದ ತೊಂದರೆ ಹಿಂಗಾಗಿದೆ, ಅಥವಾ ಈ ಅತಿ ಹೆಚ್ಚು ಸ್ಪೈಸಸ್ ಸೇವನೆಯಿಂದ ಹಿಂಗಾಗಿದೆ, ಆದ್ದರಿಂದ ಈ ರೆಮಿಡಿಯನ್ನು ಈ ಟ್ಯಾಬ್ಲೆಟು ಇಂಜೆಕ್ಷನ್ಸ್ ಕಂಟಿನ್ಯೂ ಮಾಡಿ ಏನಾಗಲ್ಲ ಅಂತ ಅವರು ಈ ಡಾಕ್ಟರ್ಸು ಪ್ರಾಣ ಉಳಿಸ್ತಾರೆ. ಅವರನ್ನು ಯಾರಿಗೂ ಸಾಯಿಸಲಿಕ್ಕೆ ಅಂತ ಅವರು ಅಡ್ಮಿಟ್ ಮಾಡ್ಕೊಳ್ಳಲ್ಲ, ಪ್ರಾಣ ಉಳಿಸ್ಲಿಕ್ಕೆ ಅಂತ ಅವರು ಅಡ್ಮಿಟ್ ಮಾಡ್ಕೊಳ್ಳೋದು. ಆದರೆ ಅಂತಹ ಒಂದು ಸಿಚುವೇಷನಲ್ಲಿ, ಅಂಥ ಒಂದು ಸಮಯದಲ್ಲಿ ನಾವೇನು ಮಾಡಬೇಕಂದ್ರೆ, ನಮ್ಮ ಅಡುಗೆ ಮನೆ, ಪ್ರಕೃತಿ ಕೊಟ್ಟಿರ್ತಕ್ಕಂಥ ಅಡುಗೆ ಮನೆಯಲ್ಲಿ ಏನೇನು ವಸ್ತುಗಳಿದೆಯೋ ಅವನ್ನು ಸೇವನೆ ಮಾಡಿದಾಗ ಆಟೋಮೆಟಿಕ್ಕಾಗಿ ಈ ಒಂದು ಕಾಯಿಲೆಯನ್ನು, ಈ ಒಂದು ಉರಿಯನ್ನು ಹೋಗುವ ಸಂಭವ ಉಂಟು ಸ್ನೇಹಿತರೆ. ಏನು ಅದಕ್ಕೆ ಬೇಕಾದ ರೆಮಿಡಿ? ಒಂದು ಗ್ಲಾಸು ಉಗುರು ಬೆಚ್ಚ ನೀರು, ಒಂದು ಚಮಚ ಹಸಿ ಶುಂಠಿ ರಸ ಜಜ್ಜಿಬಿಟ್ಟು ಒಂದು ಕಾಟನ್ ಬಟ್ಟೆಯಲ್ಲಿ ಎತ್ಕೊಂಡು ಹಿಂಡಿದಾಗ ರಸ ಬರುತ್ತೆ. ಆ ರಸವನ್ನು ಒಂದು ಚಮಚ ಇದಕ್ಕೆ ಹಾಕಿ.
ಕೊತ್ತಂಬರಿ ಸೊಪ್ಪು ಚೆನ್ನಾಗಿರ್ತಕ್ಕಂಥ, ನಾವು ಬೀಜದಲ್ಲಿ ಹೇಳ್ತೀವಿ, ಬೀಜ ಸ್ವಲ್ಪ ಲೇಟ್ ಆಗುತ್ತೆ, ಆದರೂ ಕೊತ್ತಂಬರಿ ಸೊಪ್ಪನ್ನು ಚೆನ್ನಾಗಿ ತೊಳೆದುಬಿಟ್ಟು ಅದನ್ನು ಗ್ರೈಂಡ್ ಮಾಡಿ ಒಂದು ಹತ್ತಿ ಬಟ್ಟೆಲಿ ಹಾಕಿ ಹಿಂಡಿದಾಗ ರಸ ಬರ್ತದೆ. ಅದೊಂದು ಚಮಚ ಇದಕ್ಕೆ ಹಾಕಿ, ಅದು ಒಂದು ಚಮಚ ಇದಕ್ಕೆ ಹಾಕ್ಬಿಡಿ. ಮತ್ತು ಈ ಪುದೀನನೂ ಸಹ ಚೆನ್ನಾಗಿ ತೊಳೆದುಬಿಟ್ಟು ಕ್ಲೀನ್ ಮಾಡಿ ಗ್ರೈಂಡ್ ಮಾಡಿ ಒಂದು ಹತ್ತಿ ಬಟ್ಟೆಲಿ ಹಾಕ್ಕೊಂಡು ಹಿಂಡಿದಾಗ ರಸ ಬರುತ್ತೆ. ಅದೊಂದು ಚಮಚ ಈ ಒಂದು ಬಿಸಿ ನೀರಿಗೆ ಹಾಕಿ. ಮತ್ತು ಲೆಮನ್, ನಿಂಬೆಹಣ್ಣು, ಇದು ಸಹ ಕಟ್ ಮಾಡಿ ರಸವನ್ನು ಹಿಂಡಿ ಆ ರಸವನ್ನು ಒಂದು ಚಮಚ ಈ ಉಗುರು ಬೆಚ್ಚ ನೀರಿಗೆ ಹಾಕಿ. ಈ ನಾಲ್ಕು ಪದಾರ್ಥಗಳ ರಸವನ್ನು ಈ ಬಿಸಿನೀರಿಗೆ, ಉಗುರು ಬೆಚ್ಚ ನೀರಿಗೆ ಹಾಕಿ ಚೆನ್ನಾಗಿ ಕಲಸಿ ಒಂದು ಗ್ಲಾಸು ಬೆಳಗ್ಗೆ, ಮಧ್ಯಾಹ್ನ ಅಥವಾ ಮಧ್ಯಾಹ್ನ ಆಗಲ್ಲ ಅಂದರೆ ಸಾಯಂಕಾಲ, ಈ ಎರಡು ಹೊತ್ತು ಮೂರು ಹೊತ್ತು ಸೇವನೆ ಮಾಡಿದ್ರೆ ಆ ಎದೆ ಉರಿ ಹೋಗುತ್ತೆ ಸ್ನೇಹಿತರೆ. ಇಂತಹ ಅಮೃತ ಕೊಡುವಂತಹ ಪದಾರ್ಥ ನಮ್ಮ ಮನೇಲಿ ಇದ್ದುಕೊಂಡು ನಾವು ಅಲ್ಲಿ ತನಕ ಹೋಗೋದು ಬೇಕಾಗಿಲ್ಲ. ಸ್ವಲ್ಪ ತಡೀರಿ, ಒಂದು 2 ಗ್ಲಾಸ್ 3 ಗ್ಲಾಸ್ ಕುಡೀರಿ. ಇನ್ನೂ ಹಾಗೆ ಇತ್ತು ಆಸ್ಪತ್ರೆಗೆ ಹೋಗಿ. ಯಾಕಂದರೆ ಪ್ರಾಣ ಅಂದರೆ ಪ್ರತಿಯೊಬ್ಬರು ಭಯನೇ. ಯಾರೋ ಹೇಳಿದ್ರು ಏನೋ ಮಾಡಿದ್ರು ಅಂತ ನಾವು ಇನ್ನೊಂದು ತರಿಸ್ಕೊಳ್ಳೋದು ಬೇಡ. ಇದೊಂದು ರೆಮಿಡಿ ಮಾಡಿಕೊಂಡು ನೋಡಿ ಮತ್ತೆ ನಾವು ಆಸ್ಪತ್ರೆಗೆ ಹೋಗೋಣ. ಆದ್ದರಿಂದ ಈ ಎದೆ ಉರಿ ಬಂದಾಗ ಸ್ವಲ್ಪ ಇದನ್ನು ಈ ರೆಮಿಡಿ ಮಾಡಿಕೊಂಡು ಸೇವನೆ ಮಾಡಿದ್ರೆ ಆದಷ್ಟು ನಮಗೆ ಶಮನವನ್ನು ನೋಡುತ್ತೇವೆ. ಮತ್ತು ಇದನ್ನು ನೋಡಿ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರತಿಯೊಬ್ಬರಿಗೂ ಮುಟ್ಟಲಿ, ಪ್ರತಿಯೊಬ್ಬರು ನೋಡಲಿ, ಅವ್ರ ಮನೆಗೆ ಅವರೇ ವೈದ್ಯರಾಗಲಿ, ಅವ್ರ ಮನೆಗೆ ಅವರೇ ಟ್ರೀಟ್ಮೆಂಟ್ ಕೊಡಲಿ, ಅನೇಕ ಕಾಯಿಲೆಗಳನ್ನು ಹೋಗಲಿ. ಸ್ನೇಹಿತರೆ ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಮುಟ್ಟಲಿ, ಎಲ್ಲರೂ ಮುಟ್ಟಲಿ, ನೋಡಲಿ, ಪ್ರತಿಯೊಬ್ಬರು ಇದನ್ನು ಮಾಡಿಕೊಂಡು. ನಮಸ್ಕಾರ ಸ್ನೇಹಿತರೆ.